ಸ್ನೇಹಿತರೆ, kaliyuga ಚಾನಲ್ಗೆ ಸ್ವಾಗತ. ನೈಜ ಘಟನೆಗಳು ಮತ್ತು ಅದರ ಅಸಲಿಯತ್ತು ತಿಳಿಸುವ ಪ್ರಯತ್ನ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಸ್ನೇಹಿತರೆ, ದುರಂತ, ಘನಘೋರ ದುರಂತ. ದೆಹಲಿಯ ಕೆಂಪುಕೋಟೆ ಸಮೀಪ ಭಾರಿ ಪ್ರಮಾಣದ ಸ್ಫೋಟವೊಂದು ಸಂಭವಿಸಿದೆ. ಸ್ಫೋಟದ ತೀವ್ರತೆಗೆ ಒಂಬತ್ತು ಜನರ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಇಪ್ಪತ್ತೇಳು ಜನರಿಗೆ ತೀವ್ರವಾದ ಗಾಯವಾಗಿದೆ. ಸ್ನೇಹಿತರೆ, ನಿನ್ನೆ ಸಂಜೆ ಆರು ಗಂಟೆಗೆ ಸಂಭವಿಸಿದ ಸ್ಫೋಟ ಇದು. ದೆಹಲಿಯ ಕೆಂಪುಕೋಟೆಯ ಸಮೀಪ ಒಂದು ಕಾರ್ ಪಾರ್ಕಿಂಗ್ನಲ್ಲಿ ಇದ್ದಂತಹ ಕಾರು ಇದ್ದಕ್ಕಿದ್ದಂತೆ ಸ್ಫೋಟಗೊಂಡಿತ್ತು. ಅಲ್ಲೇ ಸುತ್ತಮುತ್ತಲಿನ ಜನಕ್ಕೆ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗದೆ ಚೆಲ್ಲಾಪಿಲ್ಲಿಯಾಗಿ ಓಡೋಕೆ ಶುರು ಮಾಡ್ತಾರೆ. ಸ್ಫೋಟದ ತೀವ್ರತೆಗೆ ಆ ಕಾರ್ನ ಅಕ್ಕಪಕ್ಕ ಇದ್ದಂಥ ಎಲ್ಲ ಕಾರ್ಗಳಿಗೂ ಬೆಂಕಿ ತಗುಲಿ ಎಲ್ಲ ಕಾರ್ಗಳು ಹೊತ್ತಿ ಉರಿಯೋಕೆ ಶುರುವಾಗುತ್ತೆ. ಅಕ್ಕಪಕ್ಕ ಇದ್ದಂಥ ಅಂಗಡಿಗಳಿಗೂ ಹಾನಿಯಾಗುತ್ತೆ. ಸ್ಫೋಟದ ತೀವ್ರತೆಗೆ ಅಲ್ಲೇ ಇದ್ದಂಥ ಜನರಲ್ಲಿ ಒಂಬತ್ತು ಜನರ ಜೀವ ಹೋಗಿಬಿಡುತ್ತೆ. ಅವರ ದೇಹದ ಗುರುತು ಪತ್ತೆ ಆಗದ ರೀತಿ ಮೃತದೇಹಗಳು ಛಿದ್ರ ಛಿದ್ರವಾಗಿ ಹೋಗಿಬಿಡುತ್ತೆ. ಇಪ್ಪತ್ತೇಳು ಜನರು ತೀವ್ರವಾಗಿ ಗಾಯಗೊಳ್ತಾರೆ. ಹಾಗಾದ್ರೆ ಈ ಬ್ಲಾಸ್ಟ್ ಹೇಗಾಯ್ತು, ಏನು ಇದರ ಅಸಲಿಯತ್ತು ಅಂತ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆಗೆ ಇಳಿತಾರೆ. ಮೊದಮೊದಲಿಗೆ ಇದು ಕಾರ್ನ ಸಿ ಎನ್ ಜಿ ಬ್ಲಾಸ್ಟ್ ಆಗಿರಬಹುದು ಅಂತ ಶಂಕೆ ಶಂಕೆ ವ್ಯಕ್ತಪಡಿಸಲಾಗಿತ್ತು. ಆದರೆ ಸ್ನೇಹಿತರೆ, ಸಿ ಎನ್ ಜಿ ಬ್ಲಾಸ್ಟ್ ಆಗಿದ್ದರೆ ಇಷ್ಟೊಂದು ತೀವ್ರವಾಗಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟ್ ಆಗೋಕೆ ಸಾಧ್ಯ ಇಲ್ಲ ಅನ್ನೋದು ಅನುಮಾನಕ್ಕೆ ಎಡೆಮಾಡಿಕೊಡುತ್ತೆ. ಇದು ಉಗ್ರರ ಕೆಲಸ ಆಗಿರಬಹುದು, ಕಾರಿನಲ್ಲಿ ಸ್ಫೋಟಕ ತಂದು ಸ್ಫೋಟಿಸಿರಬಹುದು ಅನ್ನೋ ಶಂಕೆ ವ್ಯಕ್ತವಾಗುತ್ತೆ. ಸ್ನೇಹಿತರೆ, ಸ್ಫೋಟಗೊಂಡ ಕಾರು ಯಾರದ್ದು ಅನ್ನೋ ತನಿಖೆಗೆ ಪೊಲೀಸರು ಇಳಿತಾರೆ. ಆ ಕಾರು ಪುಲ್ವಾಮಾದ ತಾರಿಕ್ ಅಲಿಯಾಸ್ ಡಾಕ್ಟರ್ ಉಮಾರ್ ಎಂಬಾತನಿಗೆ ಸೇರಿದ ಕಾರು ಅನ್ನೋದು ಗೊತ್ತಾಗುತ್ತೆ. ಇನ್ನು ಇದು ಉಗ್ರರ ಕೃತ್ಯನ ಅಂತ ಇನ್ನಷ್ಟು ಅನುಮಾನಕ್ಕೆ ಕಾರಣ ಆಗಿದ್ದು, ಏಕೆಂದರೆ ಕಳೆದೆರಡು ದಿನಗಳಿಂದ ಉಗ್ರರ ವಿರುದ್ಧ ಕಾರ್ಯಾಚರಣೆಗಳು ಶುರುವಾಗಿತ್ತು. ಸುಮಾರು ಎರಡು ಸಾವಿರದ ಒಂಬೈನೂರು ಕೆಜಿಯಷ್ಟು ಸ್ಫೋಟಕವನ್ನು ಅಧಿಕಾರಿಗಳು ವಶಕ್ಕೆ ಪಡೆದಿದ್ದರು. ಈ ಸ್ಫೋಟಕ ಜಮ್ಮು ಕಾಶ್ಮೀರ ಮತ್ತು ಉತ್ತರ ಪ್ರದೇಶ ಮತ್ತು ಹರಿಯಾಣ ಭಾಗಗಳಲ್ಲಿ ಈ ಸ್ಫೋಟಕಗಳನ್ನು ಇಟ್ಕೊಂಡಿದ್ದಂಥ ಮೂರು ಡಾಕ್ಟರ್ಸ್ಗಳನ್ನು ಬಂಧಿಸಲಾಗಿದೆ. ಇವರೆಲ್ಲ ಡಾಕ್ಟರ್ಸ್ ರೂಪದಲ್ಲಿರೋ ಭಯೋತ್ಪಾದಕರಾಗಿದ್ದಾರೆ. ಇದೇ ಕಾರಣಕ್ಕೆ ದೆಹಲಿಯ ಸ್ಫೋಟಕ್ಕೂ ಇವರಿಗೂ ಸಂಬಂಧ ಇರಬಹುದು ಅನ್ನೋ ಅನುಮಾನ ಹೆಚ್ಚಾಗೋಕೆ ಶುರುವಾಗಿದೆ. ವಿಪರ್ಯಾಸ ಏನೆಂದರೆ ಸ್ನೇಹಿತರೆ, ಈ ಮೂವರನ್ನ ಬಂಧಿಸಿ ಸ್ವಲ್ಪ ಹೊತ್ತಿಗೆ ಒಬ್ಬ ಮಹಿಳೆಯು ಸೇರಿ ಎಂಟು ಉಗ್ರರನ್ನ ಬಂಧಿಸಲಾಗಿದೆ. ಇವರೆಲ್ಲ ಬಂಧನ ಆಗ್ತಾ ಇದ್ದಂತೆ ಈ ಸ್ಫೋಟವು ಸಂಭವಿಸಿದ್ದರಿಂದ ಇದು ಪಕ್ಕ ಉಗ್ರರ ಕೃತ್ಯ ಅನ್ನೋದು ಪ್ರಾಥಮಿಕ ಹಂತದ ತನಿಖೆಯಲ್ಲಿ ಕಾಣಿಸ್ತಾ ಇದೆ. ಆದರೆ ಸ್ನೇಹಿತರೆ, ಈ ಸ್ಫೋಟಗೊಂಡ ಕಾರ್ನ ಮಾಲೀಕ ಡಾಕ್ಟರ್ ಉಮರ್ ಕಾರಿನೊಳಗೆ ಇದ್ದ, ಆತನು ಸಾವಿಗೀಡಾಗಿದ್ದಾನೆ ಅನ್ನೋ ಮಾಹಿತಿ ಇದ್ದ ಕಾರಣ ಈತನೇ ಆತ್ಮಾಹುತಿ ಬಾಂಬ್ ಸ್ಫೋಟಿಸಿಕೊಂಡಿರಬಹುದು ಅನ್ನೋದು ದೊಡ್ಡ ಅನುಮಾನಕ್ಕೆ ಎಡೆಮಾಡಿಕೊಡ್ತಾ ಇದೆ. ಇದೆಲ್ಲ ಉಗ್ರರ ಕೃತ್ಯ ಆಗಿದ್ದರೆ ಇದಕ್ಕೆಲ್ಲ ಕೊನೆ ಇಲ್ಲವಾ? ನಮ್ಮ ದೇಶದಲ್ಲಿ ಇನ್ನು ಎಷ್ಟು ಅಮಾಯಕರ ಸಾಯಬೇಕು ಗೊತ್ತಿಲ್ಲ. ಇನ್ನು ಈ ಸ್ಫೋಟಕ್ಕೆ ಸಂಬಂಧಿಸಿದ ತನಿಖೆ ಎಲ್ಲ ಮುಗಿದ ಮೇಲೆ ಇದು ಉಗ್ರರ ಕೃತ್ಯ ಅನ್ನೋದು ಪಕ್ಕಾ ಆಗುತ್ತೆ. ಸ್ನೇಹಿತರೆ, ಮಾಹಿತಿಯಲ್ಲಿ ತಪ್ಪಿದ್ದರೆ ಕ್ಷಮೆ ಯಾಚಿಸ್ತೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ನಿಮ್ಮ ಸಪೋರ್ಟ್ ನನ್ನ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಧನ್ಯವಾದ.